ಜಕಣ ಕಣಕ ಜಕ ಜಕಣ ಕಣ ಜಕಣ ಕಣಕ ಜಕ ಜಕಣ ಕಣ ಜಕಣ ಕಣ ಕಣಕ ಜಕಣ. ಸುಗ್ಗಿಕಾಲ ಹೀಗೆ ಬಂದಿತ್ತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು. ಸುಗ್ಗಿಕಾಲ ಹೀಗೆ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು. ಧಾನ್ಯದ ಹರಾಜಿಯ ಎಲ್ಲೆಡೆ ಚೆಲ್ಲುತ್ತ, ಧಾನ್ಯದ ಹರಾಜಿಯ ಎಲ್ಲೆಡೆ ಚೆಲ್ಲುತ್ತ, ಭೂಮಿ ತಾಯಿ ಕಾಳು ಕೊಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನವಿಟ್ಟಳು. ಜಕಣ ಕಣಕ ಜಕ ಜಕಣ ಜಕಣ ಕಣಕ ಜಕ ಜಕಣ ಕಣ ಜಕಣ ಕಣಕ ಜಕ ಜಕಣ ಜಕಣ ಕಣಕ ಜಕ. ಶೆಟ್ಟಿ ಹಾಕ್ಯಾನ ಗಟ್ಟಿ ಬಿಡ್ರಿ ಬಿಡ್ರಿ, ಏನ್ ಚಿಂತೆ ಇಲ್ಲ. ಅಲ್ಲ, ಆ ಮಳ್ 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 ತಲಿ ಶೆಟ್ಟಿ ನನ್ ಕೂಡ ಗಂಟು ಬಿದ್ದೆ. ಅಂದ್ಮ್ಯಾಗಂತೂ ಆಸ್ತಿ ಎಲ್ಲ ಕಳ್ಕೊಳ್ಳೋದಂತೂ ಗ್ಯಾರಂಟಿ. ಹಿಂಗ ಹೆಣ್ಣು ಮಕ್ಕಳ ಬೆನ್ನತ್ತಿದ ಹುಡುಗರ ಒಂದಲ್ಲ ಒಂದು ದಿನ ಹಿಂಗ ತಿಂದ ಮಂಗನಂಗ ಆಗೋದು ಗ್ಯಾರಂಟಿ ಐತಿ ನೋಡ್ರಿ, ಗ್ಯಾರಂಟಿ ಐತಿ.
ಹಳ್ಳಿ ಹುಡುಗ ಅಂತ ಮೈ ಮ್ಯಾಗ್ ನೋಡ್ಕೊಂತೀನಿ ನಿಮ್ಗ. ಹಳ್ಳಿಯವರು ಅಂತ ಮೈಗ್ ಬಂದಾಗ ಮಾತಾಡಕತ್ತೀರಲ್ಲ ಪ್ಯಾಟಿಯವರು, ನೋಡ್ಕೊಂತೀನಿ. ಹಳ್ಳಿ ಮಂದಿ ಆಗ ಸಿಂಗಲ್ ಮಾಡಾಕ ನಾವು ಹಳ್ಳಿಯಾಗ ಹೊಲದ ಸರಿಯಾಗಿ ಬೆಳೆ ಬೆಳೆದು ಮಾತ್ರ ನೀವು ಉಂಡಲ್ ಊಟ ಮಾಡ್ಬೇಕು. ಇದೇ ಊರ್ನಾಗ ನಮ್ಮ ಮಾವ ಮೀಸೆ ಮರಿಯಪ್ಪ ಅದಾನ, ಅವನಿಗೆ ಹೇಳಿ ನಿಮ್ಗ ಲೋಕಪ್ ಲಾಕಪ್ ಹಾಕ್ಸ್ಬಿಡ್ತೀನಿ ನೋಡಿ, ಲಾಕಪ್.
ಯಮ್ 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 ಯವ್ವ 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 ಹೊಡೆದ್ನೋ ಎದಿಗೆ ಹೊಡೆದ ನಿಮ್ಮ ಯವ್ವ. ಏ ಮರೆ, ಎದಿ ಸುತ್ತಿ ತೆಗೆದುಕೊಳ್ಳಿ, ನೀ ಯಾಕೆ ಕೆಮ್ಮತಿ? ಕೆಂಬೇಡ, ನಮ್ಗೆ ಕೆಮ್ಮತ್ತೈತಿ. ಯವ್ವ ಸಮಾಧಾನ ಆತು. ಏ ಹಳ್ಳಿ ಗುಗ್ಗ, ಏನಾಗೈತಿ ನಿನ್ನ ಕಣ್ಣೇನ್ ನೆತ್ತಿ ಮ್ಯಾಗ ದಮನ? ಏನು ದ್ಯಾಮಾವನ ಅಂಗಡಿಯಾಗ ಮಾರಾಟಕ್ಕಿಟ್ಟು ಚಾಂಗಡಿಯಾಗ ಮಾರಾಟಕ್ಕಿಟ್ಟು ಬಂದು ಏನಂತ ಅಂತ ಹಾದಿ ಕಣ್ಗಿನ್ ಕಾಣಂಗಿಲ್ಲ ಏನ್ ನಿನಗೆ?
ಕ್ಷಮಿಸ್ಬಿಡ್ರಿ ಬಾಯಿ ಅವ್ರ, ತಪ್ಪು ತಿಳ್ಕೊಬೇಡ್ರಿ. ನಾನು ದಾರ್ಯಾಂದ ಬರೋ ಹೊತ್ತಿಗ ಹಳ್ಳಿ ಪ್ಯಾಟಿ ಮಂದಿ ಎಲ್ಲ ನನಗ್ ಬೈಯಾಕತ್ತಿದ್ರು. ಅವ್ರಿಗ ಬೈಕೊಂತ ಬೈಕೊಂತ ಬಂದೆ ನೋಡಿ, ನಿಮ್ಮ ನೋಡ್ಲಿಲ್ಲ ಬಾಯಿ ಅವ್ರ, ಕ್ಷಮಿಸ್ಬೇಡ್ರಿ.
ಹ್ಮ್ ಹ್ಮ್ ಹೋಗ್ಲಿ ಬಿಡ, ಹಳ್ಳಿ ರೈತ ಅಂತ ಕ್ಷಮ ಮಾಡೀನಿ.
ಅಲ್ರಿ ಬಾಯಿಯವರ, ಇದೇ ಊರ್ನಾಗ ಹವಾಲ್ದಾರ್ ಮೀಸೆ ಮರಿಯಪ್ಪ ಅಂತ ಅದಾನಂತೆ.
ಏನೇ
ಅವನು ಮನಿ ಗಿನಿ ನಿಮಗ ಗುರ್ತೈತೇನ್ರಿ? ಗುರ್ತಿದ್ರ ಒಂದು ಚೂರ್ ನನಗ ಅವ್ರ ಮನಿ ತೋರ್ಸ್ಲಲ್ಲ.
ಎಲ್ಲ ಇವನ ಹೋಗಿ ಹೋಗಿ ನಮ್ಮ ಅಪ್ಪನ ಹೆಸರು ಹೇಳಕತ್ತೇನಲ್ಲ, ಏನೋ ಒಂದ್ ನಮೂನಿ ಮಸಲತ್ತಿರಬೇಕು. ಇರ್ಲಿ, ಇವನು ಊರ್ಗಡಿಗೆ ಎಲ್ಲೋ ಇಸ್ಪಿಟ್ ಆಡಿ ದುಡ್ಡು ಕಳ್ಕೊಂಡನ, ಅದಕ್ಕ ಬಂದಾನ ಇರ್ಬೇಕು ನಮ್ಮ ಅಪ್ಪಗ್ ದುಡ್ಡು ಕೊಡಕ. ಹಾ, ಇಲ್ಲಿ ಇಲ್ಲಿ ನೀ ಮೀಸೆ ಮರಿಯಪ್ಪ ನಿನ್ಗೆ ಹಾಕ್ಬೇಕು ನಿನಗ ಅಂದ್ರೆ ಏನ್ ರೊಕ್ಕ ಗಿಕ್ಕ ಕೊಡೋದೈತೇನ?
ಇಲ್ರಿ ಬಾಯ,
ರೊಕ್ಕ ಗಿಕ್ಕ ಕೊಡೋದಿದ್ರೆ ನನ್ನ ಹತ್ರನೇ ಕೊಟ್ಬಿಡ, ನಾ ನಮ್ಮ ಅಪ್ಪಗ್ ಮುಟ್ಟಿಸ್ತೀನಿ.
ಹಂಗಲ್ರಿ ಬಾಯರ, ಹಂಗಲ್ರಿ.
ಹಾ
ಆ ಮೀಸೆ ಮರಿಯಪ್ಪ ಅದ ನೋಡ್ರಿ, ನಮ್ಮ ಸೋದರ ಮಾವ ಅದಾನ ಅವನು.
ಹ್ಞೂ, ಅವ ಅದನ ಸಾಯ್ಲಿ ನೀನು. ಏನೇ
ಅವನು ನಮ್ಮ ಸೋದರ ಮಾವ.
ಆಮ್ಯಾಗ
ಅವನಿಗೆ ಒಂದು ಮಗಳ ಅದಾಳಂತೆ.
ಹ್ಞೂ
ಆ ಅವನ ಮಗಳಿಗೂ ಮತ್ತು ನನಗೂ ಸಣ್ಣವ್ರು ಇರ್ಬೇಕಾದ್ರೆ ತೊಟ್ಲು ಮದ್ವಿ ಮಾಡ್ಯಾರಂತೆ.
ನಿನ್ನ ಜಂಪರ್ ಮೇ ಬಂಪರ್ ತೆಗೆದು ಬಾರೋನ ತೆಗೆದು ಕೊಟ್ಟಿನ ಬಾಯಿಯೊಳಗಿರೋ ಹೊಲ್ ಪಟ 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 ಅಂತ ನೆಲಕ್ಕೆ ಬಿದ್ದಾವ ನನ್ನ ಮಗನ. ಅಲ್ಲ, ನೀನು ನನ್ ಜೊತೆ ಸಣ್ಣಕ್ಕಿರುವಾಗ ಮದ್ವೆ ಆಗಿ ನೀನ
ಹಂಗಲ್ರಿ ಬಾಯರ, ನೀವು ನಿಮ್ಮ ಗಂಡ ಅಲ್ರಿ ನಾನು.
ಮತ್ತಿನ್ ಹೆಂಗ? ಹ್ಮ್
ಆ ಮೀಸೆ ಮರಿಯಪ್ಪನ ಮಗಳ ಗಂಡ ನಾನು.
ಮೀಸೆ ಮರಿಯಪ್ಪನ ಮಗಳ ನಾನು, ನನ್ನ ಹೆಸರಿನೇ ಕಾವೇರಿ ಅಂತ.
ನೀನೇ ನನ್ನ ಹೆಂಡತಿ. ನಮ್ಮವ್ವ ಹೇಳ್ಯಾಳ, ನಿನ್ನ ನಿನ್ನ ಸೋದರ ಮಾವನ ಮಗಳು ನಿನ್ನ ಹೆಂಡತಿನ ಲಘು ಕರ್ಕೊಂಡ್ ಬಂದ್ಬಿಡು ಅಂತ. ನಡಿ ನಡಿ ನಡಿ, ನಮ್ಮೂರ್ಗ್ ಹೋಗ್ಬಿಡೋಣ.
ಎಲ್ಲಿ ಊರಿಗೆ ಹೋಗೋ ಬಿಡೋ ಮರೆಯ ನೀನು. ನೀ ಯಾರೋ ಏನೇನ ಸುಮ್ಮನೆ ಬಂದು ಬಾಬಾ ಅಂದ್ರೆ ಹೆಂಗ ನೋಡ, ನೀ ಸುಮ್ಮನೆ ಹಂಗಲ್ಲ ಮಾಡಕ್ ಹೋಗ್ಬೇಡ. ಹಂಗ ಮಾಡ್ರೆ ಊರಿನ ಜನ ಎಲ್ಲ ಕೂಡ್ಸ್ಬಿಡ್ತೀನಿ ಈಗ, ಹುಷಾರ.
ಏ ಹಂಗಲ್ಲ ಹೇಳ್ಬೇಡ, ನಮ್ಮವ್ವ ಹೇಳಾಳ ಈಗ ಚಳಿಗಾಲ ಶುರು ಆಗೈತಿ ಮಗ, ನಿನ್ನ ಹೆಂಡತಿನ ಕರ್ಕೊಂಬ ಅಂತ. ನೀವು ಹಂಗಲ್ಲ ಹೇಳ್ಬೇಡ, ನೋಡಿ ಹೋಗೋಣ, ನಡಿ ನಡಿ ಹೋಗೋಣ, ನಡಿ ನಡಿ ಹೋಗೋಣ.
ಏನ್ ಮಾವ?
ನಾನು ನಾನು ಮಲ್ಲೇಶ್ ಕಣೋ.
ಅಲ್ಲಲೇ ಅಲ್ಲ ಅಲ್ಲ ಮಲ್ಲೇಶ ಅಲ್ಲಲೇ, ನನ್ನ ಮಗಳನ್ನ ನಡುವು ದಾರಿಯಲ್ಲಿ ಹೋಗ್ಯಕ್ಕೆ ಎಷ್ಟು ಧೈರ್ಯ ನಿನಗೆ? ನಡೆ ಪೊಲೀಸ್ ಸ್ಟೇಷನ್. ಅಲ್ಲೇ
ಏ ಮಾವ, ನನ್ ಗುರ್ತಾಗ್ತಿಲ್ಲೇನೋ? ನಾನ್ ನಿನ್ನ ಸೋದರಳಿಯ ಮಲ್ಲೇಸಿ.
ಮಲ್ಲೇಶನ ಪರದೇಶಿನ, ನೀ ನನ್ನ ಮಗಳಿಗೆ ಮುಟ್ಬೇಡ. ಯಾಕಂದ್ರೆ ನೀನು ಹಳ್ಳಿ ಗುಮಾರ, ನಿನ್ನ ಕೈ ಮುಟ್ಟಕಾಗ ನನ್ನ ಮ ಅಲ್ಲ ಮಗಳನ್ನ
ಹಂಗ ತಿಳಿಸಿ ಹೇಳು ಯಪ್ಪ, ನೀನ ಕಂಡ್ರು ವೀರಪ್ಪನ ಕಣ್ಣ ಕಾಣ್ತೀಯಲ್ಲೋ ಯಪ್ಪ.
ಏ ಮಾವ,
ಮೊದ್ಲು ಹಂಗೆ ಇದ್ದೆ ಮಗಳೇ.
ಹ್ಮ್, ಈಗೆಲ್ಲ ಹಿಂಗಾಗಿ ಹಿಂಗಾಗಿ ಏನಪ್ಪ?
ಏ ಮಾವ, ಹಂಗ ಹೇಳ್ಬೇಡ ಮಾವ.
ಇಲ್ಲಿ
ನಮ್ಮವ್ವ ಅಂದ್ರು ನಿಮ್ಮ ಅಕ್ಕ ಅದ ನೋಡು, ಅವಳು ಹೇಳ್ಯಾಳ ನಿನ್ ಮಗಳಿಗೂ ಸಣ್ಣವ್ರ ತೊಟ್ಟು ಮದ್ವಿ ಮಾಡ್ಯಾರಂತೆ.
ಯಪ್ಪ ಇರ್ಬೋದು ಬಿಟ್ಟಾಕ ನೀನು ಆ ವಿಷಯ ಹೇಳಕ್ ಹೋಗಬೇಡ. ಯಾಕಂದ್ರೆ ನನ್ನ ಮಗಳು ನಿನಗೆ ಕೊಡಾಗಿಲ್ಲ. ನನ್ನ ಮಗಳಿಗೆ ಸದ್ಯ ನಾಟಕದಲ್ಲಿ ಪಾತ್ರ ಮಾಡಿ ಸುಮಾರು ದುಡ್ಡು ಮಾಡ.
ಹ್ಮ್
ಈಗ ಸದ್ಯ ಸಿನಿಮಾದಲ್ಲಿ ಪಾತ್ರ ಮಾಡೋದು ಚಾಲು ಮಾಡು.
ಏ ಮಾವ, ಏ ಮಾವ, ನಾಟಕದಾಗ ಪಾತ್ರ ಮಾಡಿದ್ರ ಇಷ್ಟು ದುಡ್ಡು ಸಿಗ್ತೈತೋ ಮಾವ, ಮರ್ಯಾದೆ ಸಿಗಂಗಿಲ್ವೋ?
ನಿನ್ನಂತವ್ರಿಗೆ ಕೊಡಲ್ಲ ನಾನು. ಏನ್ ಹೇಳ?
ಅಲ್ಲ ಅದೇ ನೋಡು, ನಮ್ಮ ಹಳ್ಳಿಯಾಗ ಬಂದು ಹೊಲದಾಗ ಬೆಳೆ ಬೆಳೆದ್ರ ಏನ್ ತಿಂತಿ ನೀನು, ಏನ್ ತಿಂತಿ ಮಾವ?
ಹೌದು,
ನಿನ್ನ ಮಗಳ ರಾಣಿ ರಾಣಿ ಇರ್ತಾರೋ
ಹೌದಪ್ಪ, ಈ ಹೊಲದಲ್ಲಿ ಈ ಹಂದಿ ಹೊಲ ಜಾಸ್ತಿ ಆಗತ್ತೆ. ನೀ ಹೊಲ ಮಾಡ್ಕೊಂಡು ಏನು ಮಾಡ್ತೀಯ ಇಲ್ಲಿ? ಹಂದಿ ಏನೂ ಇಲ್ಲ ಅಲ್ಲಿ.
ಯಪ್ಪ, ಮಾತ್ ಮಾತಿಗೂ ಮಾವ ಅಂತ ನನ್ನ ಹೊಟ್ಟೆ ನಮೂನಿ ಖಾರ ಕಲ್ಸ್ದಂಗ ಆಕೈತು ಯಪ್ಪ. ನೋಡಿ ಜಾಡ್ಸು ಯಪ್ಪ, ಜಾಡ್ಸು
ಜಾಸ್ತಿನೇ ನೀ ಸುಮ್ ಸುಮ್ಗೆ ಜಂಪ್ ಸೇರ ಜಂಪ್ ಸೇರ ನೀ ಮಾತಾಡಬೇಡ,
ಏ ಮಾವ,
ಸಿಟ್ಟು ನಮ್ಮ ನಮ್ಮಪ್ಪ.
ನೀನು ಮಾತಾಡಬೇಡ.
ಹಾ, ನಮ್ಮಪ್ಪ ಸಿಟ್ಟು ಬಂದ್ರೆ ಏನ್ ಮಾಡ್ತಾ ಅಂತಾನೆ ಗೊತ್ತಾಗಿಲ್ಲ ನಮ್ಮಪ್ಪ.
ಏ ಮಾಮ, ಹಳ್ಳಿ ರೈತ ಅಂತ ತಿಂಗಲ್ ಮಾಡಾಕ್ ಹೋಗ್ಬೇಡ.
ಹ್ಮ್
ನಾವು ಹಳ್ಳಿಯಾಗ ಬೆಳೆ ಬೆಳೆದ್ರೆ ಮಾತ್ರ ನಿಮ್ಮಂತ ಪ್ಯಾಟಿ ಮಂದಿ ಊಟ ಮಾಡ್ಬೇಕು, ಇಲ್ಲಾದ್ರ ಭೂಮಿ ಮ್ಯಾಲ ಮಣ್ಣು ತಿನ್ಬೇಕ ಕಣ ಮಾವ.
<laughs> ನಾವು ಮಣ್ಣಿನ ಮೇಲೆ ಬಿದ್ದು ತಿಂತೀವಿ, ಮಣ್ಣು ತಿನ್ನಲ್ಲ. ಮಣ್ಣಿನ ಮೇಲೆ ಬೆಳೆದ್ ನಾವು ತಿಂತೀವಿ. ಹಾ, ಒಂದು ಕೆಲಸ ಮಾಡ್ತೀನಿ, ನೀನು ಇನ್ನು ಮುಂದೆ ನನ್ನ ಮಗಳ ವಿಷಯಕ್ಕೆ ಬರಬಾರ್ದು. ಮೊದ್ಲು ಹೇಳ್ತೇನೆ ಮಗಳ, ನೀ ಮೊದ್ಲು
ಯಪ್ಪ ನಡಿ, ನೀನ್ ನಾನು ಹೋಗ್ಲೇನ?
ಹಾ, ನೀ ಮೊದಲು ನಡೆ.
ನಾನು ಹೋಗ್ಲೇನ? ಬಿಸಿನೀರ್ ಕಾಸ್ಬೇಕೇನ ನಿನಗೆ ಸ್ನಾನ ಮಾಡಕ್ಕೆ?
ಯಾಕೆ ನನ್ನ ಮಟ್ಟಕ್ಕೆ ಬಿಸಿನೀರಲ್ಲ ಮಗಳೇ.
ಹ
ನಮ್ಮ ಪರಿಸ್ಥಿತಿ ನೋಡು, ಹಿಂದೂ ಮುಸ್ಲಿಂ ಗಲಾಟೆ ವ್ಯಾಪಾರದಲ್ಲಿ ಸಮ ಊಟನೇ ಇಲ್ಲ ನಮ್ಗೆ. ಅದಕ್ಕೆ ನಮ್ಗೆ ಹಿಂಗ ನಮ್ ನಮ್ ಗಾಡಿ ನಿತ್ತಲ್ಲೇ
ಅಲ್ಲ, ನೀ ಯಾವ ನೀ ಯಾವಾಗ ಊಟ ಮಾಡಿ ಯಪ್ಪ? ನೀ ಯಾವಾಗ ಊಟ ಮಾಡಂಗಿಲ್ಲ ನೀನು. ಯಾಕಂದ್ರೆ ನೀ ಊಟ ಮಾಡೋದೇ ಕಡಿಮೆ, ಬರೀ ನೀರ್ ಕುಡ್ಕೊಂಡು ಇರ್ತೀನಿ ನೀನು, ಬರೀ ಊಟನೇ ಮಾಡಂಗಿಲ್ಲ ನಮ್ಮ ಅಪ್ಪ. ಅದಕ್ಕೆ ಸ್ವಲ್ಪ ರಾಗಿ ರೊಟ್ಟಿ ಸುಟ್ಟಿರ್ತೀನಿ ಅಪ್ಪ, ಬಾ ತಿನ್ನುವಂತಿ.
ಕಾವೇರಿ ನೀರದು.
ಕಾವೇರಿ ನೀರೇ ಇಲ್ಲ, ಕುದಿಸಿ ಆರಿಸಿದ ನೀರದು, ಶುದ್ಧವಾದ ನೀರು ನಮ್ಮ ಅಪ್ಪ ಕುಡಿಯೋದು.
ಹ
ಇನ್ನು ಕಲುಷಿತವಾದ ನೀರನ್ನು ಯಾವತ್ತೂ ನಮ್ಮ ಅಪ್ಪ ಕುಡಿಯಂಗಿಲ್ಲ. ಆತಂಗ್ರೆ ನೀ ಬಾ, ನೀನು ಅವ್ನ್ ಸ್ವಲ್ಪ ಬುದ್ಧಿ ಕಲ್ಸಿರ ನಿಂಗೆ ರಾಗಿ ರೊಟ್ಟಿ ಸುಟ್ಟಿ ತುಪ್ಪ ಇಟ್ಟಿ ಎಟ್ಲ ಚಟ್ನಿ ಮಾಡಿ ಹಂಗ ಇಡ್ತೀನಿ, ಪಟ್ ಅಂತ ಬಂದ್ಬಿಡು.
ಹಾ
ಬರುವಾಗ ದುಡ್ಡು ತಗೊಂಡ್ ಬಮ್ಮ.
ಒಂದು
ಬಲ್ಲೇನೆ ಅಪ್ಪ? ಹಂಗ ಏನೇ ಹಾಡಿ ಹೇಳ್ತೀನ?
ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಮಗಳು.
ಆಯ್ತು ಯಪ್ಪ, ನಿನ್ನ ನೀ ಹೇಳಿದ್ಮೇಲೆ ಬಿಡು, ಮುಗೀತು. ಮತ್ತೆ ವೀರಪ್ಪನ ಆಜ್ಞೆ ಮಾಡ್ದಂಗೆ ಹೇಳಿ. ಹ್ಮ್ ನಿಧಾನಕ್ಕ ಸ್ವರ ನೋಡಿ ಯಪ್ಪ. ಪಟ್ಟಿ ಎಟ್ಟು ಹದ್ನಾಕಿನ? ಪಟ್ಟಿ ಹದ್ನಾಕ,
ಕಪ್ಪು ಏಳು, ಬಿಳಿ ಹನ್ನೆರಡು.
ಕಪ್ಪಿ ಏಳು ಹನ್ನೆರಡು, ಸರಿ.
ಹನ್ನೆರಡು.
ಹಾ ಹ್ಮ್ ನಿಧಾನಕ್ಕ. ಹ್ಮ್
ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಮಗಳೇ,
ಓ ನಾನೇ
ಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ. ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಮಗಳೇ, ಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ ಮಗಳೇ, ಬಾಳಬೇಕಮ್ಮ. ಅತ್ತೆ ಮಾವ ದೇವರೆಂದು ತಿಳಿಯಬೇಕಮ್ಮ ಮಗಳೇ, ಚಿತ್ತ ದೊಡ್ಡವನತ್ತರೆಯನ್ನ ಪಡೆಯಬೇಕಮ್ಮ ಮಗಳೇ, ಪಡೆಯಬೇಕಮ್ಮ. ಬುದ್ಧಿ ಮಾತು ಹೇಳಿದರು ಕೇಳಬೇಕಮ್ಮ ಮಗಳೇ, ಉದ್ದಳಾಗಿ ಗಂಡನೊಡನೆ ಬಾಳಬೇಕಮ್ಮ ಮಗಳೇ, ಬಾಳಬೇಕಮ್ಮ. ಇದು ಇದು ಹೇಳ್ದ್ಯಾಕೆ ಇವನೊಟ್ಟಿಗೆ ಬಾಳೋದಲ್ಲ ಮತ್ತೆ.
ಆಯ್ತ್. ಹಾ, ಈ ಹೊಡಿ ಯಪ್ಪ ಬೇಡ ಮರೆಯ, ನೀನು ಬೆಟ್ಟ ಹಾಕೋದು ಎತ್ತರಿ ಅಂದ್ರೆ ನೀ ಹೊಡೆಯೋನೇ ನೀನು. ಬಾ ಯಪ್ಪ, ಅವ್ನ್ ಕೂಡ ಮತ್ತೆ ಯಾಕೆ ನಿಂಗೆ ಮಾತೈತೇನೆ?
ಹ್ಮ್
ಮತ್ತೆ ಇನ್ನು ಅವ್ನ್ ಕೂಡ ಕೆಲಸ ಐತೇನೆ? ಅಲ್ಲಿ ಬಾ, ನಿಂಗೆ ಅಲ್ಲಿವರೆಗೆ ಬಿಟ್ಟು ಬರ್ತೀನಿ. ಮತ್ತೆ ಸ್ಟೇಷನ್ ಹೋಗಿ ಹಂಗೆ ಹೋಗಂದ್ರೆ ಬಾರ.
ಹ್ಮ್
ಏ ನೋಡು ಮುಸ್ಲಿ ನೋಡಿ, ನೀನೇ ಕಣ್ಣು ನೋಡ ಅವ್ನ್ ಕಣ್ಣು. ಏ ಬಂದ ಬಾ ಬಾರೆ ಬಾ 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 ಬಾ.
ನಾನು ಕೋಳಿ ಏನು?
ಇಲ್ಲಿ ಪ್ರೀತಿನ್ ಕರೆ. ಹ್ಮ್, ಬಾ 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 ಬಾ
ಓಹೋ, ಪ್ರೀತಿ. ಅದು ಒಂದು ಸಲ ಕರೆದ ಬಾ ಅಂದ್ರೆ ಸಾಕು.
ಅಮ್ಮ ಓಯಪ್ಪ ಬಾ ಬಾ.
ನಮ್ಮವ್ವ ಹೇಳಿದ್ಲು, ಹೋಗ್ ಮಗ ಅಲ್ಲಿ ಹೋಗಿ ನಿನ್ನ ಹೆಂಡತಿನ ಕರ್ಕೊಂಬ ಅಂತ ಹೇಳಿದ್ಲು. ಆದ್ರ ಇವ ನೋಡಿದ್ರ ನಾಟಕದಾಗ ದುಡ್ಡು ಮಾಡ್ಕೊಂಡು ಮಗಳಿಗೆ ನಾಟಕದಾಗ ಬಿಟ್ಕೊಂಡು ನಾ ಹಳ್ಳಿ ರೈತ ಅಂತ ನನಂಗ ಬಿಟ್ಟಾಕ ನೋಡಕತ್ತಾನ. ಏ ಮಾವ, ಈ ಹಳ್ಳಿ ರೈತ ಅಂತ ತಿಂಗಳ ಮಾಡೋದಿಲ್ಲ ನೀನು. ಮಾಡ್ತೀನಿ ಮಾಡ್ತೀನಿ ನಿನಗ. ನಿನ್ನ ಮಗಳಿಗೆ ಸಿನಿಮಾ ಡೈರೆಕ್ಟರ್ ಆಗಿ ವೇಷ ಹಾಕೊಂಡ್ ಬಂದು ನಿನ್ನ ಮಗಳಿಗೆ ಏನಾದ್ರೂ ಒಂದು ಗತಿ ಮಾಡಿ ನೀನ್ ಬಂದು ನನ್ನ ಕಾಲಿನ ಪಾದ ತೊಳೆಸುವಂಗ್ ಮಾಡ್ಲಿಲ್ಲ, ನನ್ನ ಹೆಸರು ಸೋಮದೇವಿ ಹಳ್ಳಿ ರೈತ ಮಲ್ಲೇಶಿನೇ.